ಇದೆರಡು ವಿಷರಹಿತ ತೋಳದ ಹಾವುಗಳು ಮೇಟಿಂಗ್ ಅಂತ ಬಂದವೆ. ಎರಡೂ ವಿಷ ಕೂಡ ಇರಲ್ಲ. ನೋಡಲಿ, ಕಟ್ಟ ಬಂದ್ಬಿಟ್ಟು ಎಲ್ಲ ವಿಷಕಾರಿ ಕಟ್ಟ ಬಂದು ಹೊಡಿತಾರೆ. ಈ ಪಲ್ಲಿಗಳು ತಿನ್ನೋದು, ಈ ಥರ ಪಲ್ಲಿಗಳನ್ನೇ ತಿನ್ನೋದು.
ಹಾಂ
ಈ ಪಲ್ಲಿಗೆ ಒಂದು ಸ್ವಲ್ಪ ರಕ್ಷಕರ ಗೋಡೆ ಹತ್ತವಲ್ಲ, ಇವು ಹತ್ತವ ಹಂಗೆ. ಪ್ರತಿ ಮನೇಲಿ ಪಲ್ಲಿಗಳಿರ್ತವೆ, ಅದಕ್ಕೆ ಇದನ್ನು ಮನೆವಾಸಿಗಳು ಅಂತ ಕರಿತೀವಿ. ಎಲ್ಲರ ಮನೇಲೂ ಉಂಟು. ಕತ್ಲಾಗ್ತಿದಂಗೆ ಆಚೆ ಬರ್ತವೆ ಇಂಥವುಗಳು. ನೆನ್ನೆ ಹಿಡಿತಾ
ಅಪ್ಪಾಜಿ ನೆನ್ನೆ ಹೇಳಿತು.
ಅಲ್ಲಿ ಬಾ ಬಾಟ್ಲೆ ಎತ್ಕೊಂಡು. ಹ್ಞೂ ಇವಾಗ ಎರಡು
ಹಾಂ, ಅಪ್ಪಾಜಿ ಎಲ್ಲ ನೀಟಾಗಿ ಸುತ್ಕೋ ಅಪ್ಪಾಜಿ.
ನೋಡ್ತೀನಿ ನೋಡ್ತೀನಿ.
ಅವು ಬಿಡೋರು ಅವು ನಮ್ಮ ದೋಸ್ತಿ Snake Champu ಅಂದ.
ಇದು ಇವತ್ತೇ ಓಪನ್ ಮಾಡಿರೋದ ಇದನ್ನ?
ಹಾಂ, ಇಲ್ಲ ಕಾಯಿ ಇತ್ತಿಲ್ಲಿ, ಕಾಯೆಲ್ಲ ತೆಗಿಸ್ತಾವ ಎರಡಿತ್ತು.
ಕಾಯಿಗಳಿತ್ತ? ಹಾಂ ಹಾಂ. ಇವೆಲ್ಲ ಏನಿಲ್ಲ, ಸಣ್ಣ ಪುಟ್ಟ ಗ್ಯಾಪ್ಗಳಿರ್ತಾವಲ್ಲ, ಅಲ್ಲಿ ಬಂದ್ಬಿಡ್ತಾವೆ.
ಹ್ಞೂ
ಇವು ಸೇಫ್ಟಿ ಅಲ್ಲ. ಆಮೇಲೆ ಈ ಸುಮಾರು ದಿನ ಆದ್ಮೇಲೆ ಬರ್ತವೆ ಬಾಗಲ್ ತೆಗೆಯೋದು.
ಹಾಂ
ಎಲ್ಲಾರು ಇಲ್ಲೇ ಇರ್ತವ. ಇವೆಲ್ಲ ಪಲ್ಲಿಗಳ ತಿಂದು ವಾಸ ಮಾಡೋಂಥದ್ದು. ಇದ್ರಲ್ಲಿ ವಿಷಾನೂ ಇರಲ್ಲ ನೋಡಕ.
ಓ ದೊಡ್ಡ ಬಿನ.
ಹಾಂ, ದೊಡ್ಡ ಸಾಕು ಸಾಕು ಬಿಡು, ಬೇಡ.
ಎಲ್ಲ ಇವು.
ಇವೆಲ್ಲ ನೋಡಕ್ಕೆ ಏನಂದ್ರೆ ಈ ಕಟ್ಟಾವಿನ ಥರ ಕಾಣುತ್ತದೆ, ಕಟ್ಟಾವಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಈ ವಿಷದ ಕಟ್ಟಾವ್ ಅಂತ ಎಲ್ಲ ತಿಳ್ಕೊಂಡ್ಬಿಡ್ತಾರೆ.
ಹ್ಞೂ
ಇದು ಮೇಟಿಂಗ್ ಟೈಮ್ ಇವಾಗ. ಎಲ್ಲವುಗಳು ಮಿಲನ ಕಾಲ ಅಂತ ಕರಿತೀವಿ.
ಹ್ಞೂ
ಈ ಟೈಮಲ್ಲಿ ಮೇಟ್ ಆಯ್ತವೆ. ಅದಕ್ಕೊಂದು ಗಂಡು ಒಂದು ಹೆಣ್ಣು ಇದು.
ಮರಿ ನಾವು.
ಇಲ್ಲ, ಮರಿಯಲ್ಲ, ದೊಡ್ಡ ಹಾವುಗಳೇ.
ಹ್ಞೂ ಹಾಂ ವ್ಯಾಪಾರ ಸಂಸಾರ
ಹೇಳ್ಬೇಕು.
ಒಂದು ನೀರೇನು ಇಲ್ಲ, ಇಪ್ಪತ್ತಡಿ ನೀರು ಕೆರೆ ನೀರಲ್ಲ ಅವರು, ಇಪ್ಪತ್ತಡಿ ನೀರು.
ಇದೆರಡು ವಿಷರಹಿತ ತೋಳದ ಹಾವುಗಳು ಮೇಟಿಂಗ್ ಅಂತ ಬಂದವೆ. ಎರಡು ವಿಷ ಕೂಡ ಇರಲ್ಲ. ನೋಡಲಿ, ಕಟ್ಟಾವು ಅಂದ್ಬಿಟ್ಟು ಎಲ್ಲ ವಿಷಕಾರಿ ಕಟ್ಟಾವು ಅಂತ ಹೊಡಿತಾರೆ. ನನ್ನ ಸ್ನೇಹಿತರಾದ ವಿವೇಕ್ರವರು ಕರೆಸಿ ಇದನ್ನು ನೋಡಿ ಈ ಥರ ನೆನ್ನೆ ಎರಡು ಇತ್ತಂತೆ, ಮತ್ತು ಇವತ್ತು ಎರಡು ಸಿಕ್ಕವೆ. ಮೇ ಮಿಲನ ಕಾಲಕ್ಕೆ ಜೊತೆ ಸೇರ್ತವೆ ಹಾವುಗಳು. ಹಾಗೆ ಇದನ್ನು ಹಿಡಿದು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ತಾಂಬ ಡಬ್ಬ
ಇಪ್ಪತ್ತೆರಡು ನೀರು.
ನಟ ಡಬ್ಬ ದಬ್ಬ.
ಹಾ.
ಓ, ಯಾವಾಗ ಕತ್ಲಿರ್ಬೇಕು ಯಾವಳು ತಗೋ. ನನ್ನ ಮಗ ಟಚ್ ಮಾಡ್ತಾರೆ.
ಒಂದ್ಸಲ ನೀಟಾಗಿ ಚೆಕ್ ಮಾಡ್ಬಿಡು ಇನ್ನೊಂದ್ಸಲ.
ಕೊಡು. ಇದ್ರಲ್ಲಿ ವಿಷಯನೂ ಇರಲ್ಲ. ರಾತ್ರಿ ವೇಳೆ ಸಂಚಾರ ಹಳ್ಳಿಗಳೆಲ್ಲ ಇರ್ತಾವೋ ಅಲ್ಲೆಲ್ಲ ಇಂಥವುಗಳು ಇದ್ದೇ ಇರ್ತವೆ ಕಾಮನ್ ಆಗಿ. ಕಾಮನ್ ವುಲ್ಫ್ ಸ್ನೇಕ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಹಿಂದಿಯಲ್ಲಿ ಕೌರಿಯಾಲ ಸಾಂಪ್ ಅಂತ ಕರಿತೀವಿ, ಕನ್ನಡದಲ್ಲಿ ತೋಳು ಮುಖದ ಹಾವು ಅಂತ ಕರಿತೀವಿ. ಇದ್ರಲ್ಲಿ ವಿಷಯ ಇರಲ್ಲ ಇದು. ಈಗ ಮೇಟಿಂಗ್ ಟೈಮು, ಮಿಲನ ಕಾಲ, ಆ ಕಾರಣಕ್ಕೆ ಎಲ್ಲ ಜೊತೆ ಸೇರ್ತಾ ಇರ್ತವೆ. ಕೆಲವು ಸಲ ಗಂಡು ಹಾವುಗಳು ಹೆಚ್ಚಾಗಿರ್ತವೆ ಆ ಭಾಗದಲ್ಲಿ, ಮೂರು ನಾಲ್ಕು ಗಂಡು ಹಾವುಗಳು ಇರ್ತವೆ. ಅವಕ್ಕೆ ಫೈಟ್ ನಡೆದು ಯಾವ ಗೆಲ್ಲುತ್ತೋ ಅದನ್ನು ಹೆಣ್ಣಾವು ಹೆಣ್ಣವನ್ನು ಸೇರ್ತವೆ ಅವು. ಆ ಕಾರಣಕ್ಕೆ ಮೂರು ನಾಲ್ಕು ಇರ್ತವೆ ಜೊತೆ ಜೊತೆಲೆ. ನೋಡ್ತೀನಿ ಇದನ್ನು ತೆಗೆದ್ಬಿಟ್ಟು. ಈಗ ಇದು ಈ ಹಾವುಗಳದ ಇದು ಇಲ್ಲೆಲ್ಲ ರಫ್ ಸಿಕ್ಕಿರ್ಬೇಕು, ಅದಕ್ಕೆ ಪರವಿಚಾರ ಹಾಕಿರೋದು. ಇವೆಲ್ಲ ಪರಗಳೇ ಈ ಹಾವುಗಳದ. ಅಂದ್ರೆ ನೆನ್ನೆ ಎರಡು ಬಿಟ್ಟೆ ಅಂದಲ್ಲ, ಅವೆರಡು ಗಂಡು ಹಾವುಗಳು. ಅದೇ ಅದರದೇ ಸೋಲ ಹೊರೆ ಎಲ್ಲ ಕಳಸ್ತಾವಲ್ಲ. ನೆನ್ನೆ ಎರಡು ಬಿಟ್ಟಿರೋದು ಎರಡು ಗಂಡು ಹಾವುಗಳ. ಈಗಿರೋದು ಇವು ಒಂದು ಗಂಡು ಒಂದು ಹೆಣ್ಣು. ಹ್ಮ್ ಖಾಲಿ ಇಲ್ಲ. ಹ್ಮ್ ಯಾವ್ದಾದ್ರು ಸಣ್ಣ ಓಲಿರ್ಬೇಕು. ನಾನು ಕೇಳಿದ್ರೆ ಆಚೆಯಿಂದ ಒಳಗಡೆ ಬರಾಕದು ಹಾವು ಅಲ್ಲಿಂದ ಬಂದದ್ದಷ್ಟೆ.
ಇಲ್ಲ, ಉಳಿಸ್ತಿರೋ ಉಳಿಸ್ತಲ್ಲ ಗ್ಯಾಪ್ ಬಾಗಿಲು ತೆಗೆದ್ಬಿಟ್ಟಿದ್ದು.
ಹ್ಞೂ ಹ್ಞೂ ಆವಾಗಲೇ ಬಂದು ಸೇರ್ಕೊಂಡಿರ್ತಾವೆ ಇವೆಲ್ಲ. ರಾತ್ರಿ ಬರ್ತಾವ, ಆರಾಮಾಗಿ ಗೋಡೆಗಳೆಲ್ಲ ಹತ್ಬಿಡ್ತಾವ. ಇದು ಪಲ್ಲಿಗಳ ಮುಖ್ಯ ಆಹಾರ ಯಾವುದು? ಪಲ್ಲಿಗಳು ತಿನ್ಕೊಂಡು ಇಲ್ಲೇ ಇರ್ತವೆ. ಈ ಪಲ್ಲಿಗಳು ತಿನ್ನೋದು, ಈ ಥರ ಪಲ್ಲಿಗಳನ್ನೇ ತಿನ್ನೋದು. ಈ ಪಲ್ಲಿಗೆ ಒಂದು ಸ್ವಲ್ಪ ರಫ್ ಸಿಕ್ಕರೆ ಗೋಡೆ ಹತ್ತವಲ್ಲ, ಇವು ಹತ್ತವ ಹಂಗೆ. ಪ್ರತಿ ಮನೇಲಿ ಪಲ್ಲಿಗಳಿರ್ತವೆ, ಅದಕ್ಕೆ ಇದನ್ನು ಮನೆವಾಸಿಗಳು ಅಂತ ಕರಿತೀವಿ. ಎಲ್ಲರ ಮನೇಲೂ ಉಂಟು. ಕತ್ಲಾಗ್ತಿದ್ದಂಗೆ ಆಚೆ ಬರ್ತವೆ ಇಂಥವುಗಳು.